ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ನಾನಿವತ್ತು ಗಟ್ಟಿಮೇಳ ಸಿನಿಮಾದಿಂದ ಹಂಸವೇ ಹಂಸವೇ ಹಾಡು ಬಾ ಈ ಸಾಂಗನ್ನು ಹೇಳ್ತಾ ಇದ್ದೀನಿ. ಗಟ್ಟಿಮೇಳ ಸಿನಿಮಾದಲ್ಲಿ ಶ್ರುತಿ ಹಾಗೂ ಮಹೇಂದರ್ ಅವರು ಅಭಿನಯಿಸಿದ್ದಾರೆ. ಸಂಗೀತ ಹಂಸಲೇಖ, ಸಾಹಿತ್ಯ ಹಂಸಲೇಖ, ಹಾಡಿದವರು ಕೆ ಎಸ್ ಚಿತ್ರ ಮತ್ತು ಸೋನು ನಿಗಮ್. ನಾನು ಹಾಡಿರೋ ಈ ಹಾಡು ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಪೂರ್ತಿ ಸಾಂಗ್ ಕೇಳಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಹೊಸಬ್ರು ಬರ್ತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಸೆಟ್ ಮಾಡ್ಕೊಳ್ಳಿ. ನಾನು ಹಾಕಿರೋ ಯಾವುದೇ ವಿಡಿಯೋ ಹಾಗೆ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಮತ್ತು ಈ ಫಿಲಮಲ್ಲಿ ಶ್ರುತಿ ಅವರ ಅಭಿನಯ ತುಂಬ ಚೆನ್ನಾಗಿದೆ. ಅವರು ಮುಗ್ಧ ಅಭಿನಯ, ಅವರು ಅವರ ಮುಗ್ಧ ಅಭಿನಯ ಎಲ್ರಿಗೂ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿದೆ ಅವರ ಈ ಫಿಲಮಲ್ಲಿ. ನನಗಂತೂ ಈ ಫಿಲಮ್ ತುಂಬ ಇಷ್ಟ. ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಬನ್ನಿ.
ಹಂಸವೇ ಹಂಸವೇ ಹಾಡು ಬಾ, ಸೃಷ್ಟಿಯ ಸಂಭ್ರಮ ನೋಡು ಬಾ, ನೇಸರ ಅಲ್ಲಿ ತಾವರೆ ಇಲ್ಲಿ ಮೋಹವಿದೆ, ಒಂದು ಸ್ನೇಹವಿದೆ, ಪ್ರೀತಿಸುವ ದಾರಿ ಇದೆ. ಹಂಸವೇ ಹಂಸವೇ ಹಾಡು ಬಾ, ಹಾಡು ಬಾ, ಹಾಡು ಬಾ. ಬಾಳಿನ ಮೊಗಕ್ಕೆ ಕಣ್ಣುಗಳೆರಡು, ಪ್ರೀತಿ ಅದಕ್ಕೆ ರೆಪ್ಪೆಗಳೆರಡು, ಒಂದಿಲ್ಲವಾದರೆ ಮತ್ತೊಂದಿಲ್ಲ, ದೂರ ಆದರಂತೂ ಕಾಣೋದಿಲ್ಲ. ಒಂದೇ ಪ್ರಾಣದ ಜೋಡಿ ದೇಹದ ಬಾಳ ನೀ ನೋಡುವ, ಹಂಸವೇ ಹಂಸವೇ ಹಾಡು ಬಾ, ಸೃಷ್ಟಿಯ ಸಂಭ್ರಮ ನೋಡುವ, ನೇಸರ ಅಲ್ಲಿ ತಾವರೆ ಇಲ್ಲಿ ಮೋಹವಿದೆ, ಒಂದು ಸ್ನೇಹವಿದೆ, ಪ್ರೀತಿಸುವ ದಾರಿ ಇದೆ. ಹಂಸವೇ ಹಂಸವೇ ಹಾಡು ಬಾ, ಹಾಡು ಬಾ, ಹಾಡು ಬಾ. ಸ್ವಪ್ನಗಳೆಲ್ಲ ಆಸೆಗಳಾಗಿ, ಆಸೆಗಳೆಲ್ಲ ಮುತ್ತುಗಳಾಗಿ, ಪ್ರೀತಿಯ ಲತೆಯ ಮೊಗ್ಗಾಗುವ, ಮಾನಸ ಮಲ್ಲಿಗೆ ಹೂವಾಗುವ, ಅಗೋಚರ ಕಲೆ ಗೋಚರಿಸೋ ನೆಲೆ ನಿಂತು ನೀನೋಡುವ, ಹಂಸವೇ ಹಂಸವೇ ಹಾಡುವ, ಸೃಷ್ಟಿಯ ಸಂಭ್ರಮ ನೋಡುವ, ನೇಸರ ಅಲ್ಲಿ ತಾವರೆ ಇಲ್ಲಿ, ಮೋಹವಿದೆ ಒಂದು ಸ್ನೇಹವಿದೆ, ಪ್ರೀತಿಸುವ ದಾರಿ ಇದೆ. ಹಂಸವೇ ಹಂಸವೇ ಹಾಡುವ, ಸೃಷ್ಟಿಯ ಸಂಭ್ರಮ ನೋಡುವ, ನೇಸರ ಅಲ್ಲಿ ತಾವರೆ ಇಲ್ಲಿ, ಮೋಹವಿದೆ ಒಂದು ಸ್ನೇಹವಿದೆ, ಪ್ರೀತಿಸುವ ದಾರಿ ಇದೆ. ಹಂಸವೇ ಹಂಸವೇ ಹಾಡುವ, ಹಂಸವೇ ಹಂಸವೇ ಹಾಡುವ, ಹಾಡುವ, ಹಾಡುವ.
Thank you, thank you. ಯಾರೆಲ್ಲ ನನ್ನ ಸಾಂಗ್ ಪೂರ್ತಿಯಾಗಿ ಕೇಳಿದಿರ ಅವ್ರಿಗೆಲ್ಲ ತುಂಬ ತುಂಬ thank you. ಹಾಗೆ ಹೇಗಿದೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.